ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಮನಸೊಂದಿದ್ದರೆ ಮಾರ್ಗವು ಉಂಟು ಕೆಚ್ಚದೆ.
ನಮಸ್ಕಾರ, ನಾನು ನಿಮ್ಮ ಭೀಮಣ್ಣ ಗಜಾಪುರ. ಇವತ್ತು ನಾನು ನಾ ಸೋಲದಿದ್ದರೆ ಗೆಲ್ಲುತ್ತಿರಲಿಲ್ಲ ಕೃತಿ ಬಗ್ಗೆ ನಾನು ಮತ್ತೆ ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ನಿಜಕ್ಕೂ ಈ ಕೃತಿ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇವತ್ತು ನಾವು ಉಜ್ಜಯಿನಿಯ ಹುಲ್ಮನಿ ತಿಮ್ಮಣ್ಣವರ ಕೆ ಎಸ್ ಯಶೋಗಾಥೆ ಅಂತಕ್ಕಂಥ ಉಪಶೀರ್ಷಿಕೆಯನ್ನು ಹೊಂದಿರತಕ್ಕಂಥ ಈ ಕೃತಿ ಬಗ್ಗೆ ನಾನು ಮತ್ತಷ್ಟು ರೋಚಕ ವಿಷಯಗಳನ್ನು ಮಾತಾಡಲೇಬೇಕು. ಯಾಕಂದರೆ ಈ ಕೃತಿ ಬಗ್ಗೆ ಎಷ್ಟು ಮಾತಾಡಿದರೂ ಕಡಿಮೆನೇ. ಯಾಕಂದರೆ ಹುಲ್ಮನಿ ತಿಮ್ಮಣ್ಣ ಅವರು ನಿಜಕ್ಕೂ ಅವರು ಒಂದು ಹಳ್ಳಿಗಾಡಿನಲ್ಲಿ ಹುಟ್ಟಿ ಸಾಧಕನಾಗ್ತಕ್ಕಂಥ ಕನಸು ಕಂಡಿರ್ತಕ್ಕಂಥದ್ದು. ಆ ಚಿಕ್ಕ ವಯಸ್ಸಲ್ಲೇ ಪಿ ಯು ಸಿ ಫೇಲಾಗಿರ್ತಕ್ಕಂಥ ಯುವಕನೊಬ್ಬ ಐದು ಬಾರಿ ಕೆ ಎಸ್ ಬರೆದು ಪಾಸ್ ಆಗ್ತಾನೆ ಅಂದರೆ ನಿಜಕ್ಕೂ ನಾವು ಆ ತಿಮ್ಮಣ್ಣ ಅವರ ಯಶೋಗಾಥೆ, ಅವರ ಜೀವನ ಸಾಹಸಗಾಥೆಯನ್ನು ನಾವು ಮೆಚ್ಚಲೇಬೇಕು. ಯಾಕಂದರೆ ಅವರು ಪಿ ಯು ಸಿ ಫೇಲಾಗಿ ನಂತರ ಬಿ ಎ ಪಾಸ್ ಮಾಡ್ಕೊಂಡು ಶಿಕ್ಷಕರ ತರಬೇತಿ ಪಡ್ಕೊಂಡು ಶಿಕ್ಷಕರಾಗ್ತಾರೆ. ನಿಮ್ಮಿಡಿಗೆರೆಯಲ್ಲಿ ಶಿಕ್ಷಕ ವೃತ್ತಿ ಪ್ರಾರಂಭ ಮಾಡ್ತಾರೆ. ಶಿಕ್ಷಕ ವೃತ್ತಿಯಲ್ಲೂ ಕೂಡ ನಿಮ್ಮಿಡಿಗೆರೆಯಲ್ಲಿ ಅಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಇಡೀ ಕೂಡ್ಲಿಗಿ ತಾಲೂಕಿನ ಜನರ ಮನವನ್ನು ಗೆದ್ದಿರ್ತಕ್ಕಂಥ ವ್ಯಕ್ತಿ. ಅಂಥ ವ್ಯಕ್ತಿ ಕಾಲೇಜು ಮೆಟ್ಲು ಹತ್ತದೇ ಡಿಗ್ರಿಯನ್ನು ಕೂಡ ಪಾಸ್ ಮಾಡ್ಕೊತಾರೆ. ಆ ಡಿಗ್ರಿ ಮೂರು ವರ್ಷ ಕಾಲೇಜನ್ನು ಎಕ್ಸ್ಟರ್ನಲ್ ಆಗಿ ತಗೊಂಡು ಡಿಗ್ರಿ ಪಾಸ್ ಮಾಡ್ಕೊತಾರೆ. ನಂತರ ಕೆ ಎಸ್ ಬರೀತಾರೆ. ಕೆ ಎಸ್ ಬರೀತಾರಂದರೆ ಅವರ ಒಂದು ದಿಟ್ಟತನ ಹೆಂಗಿರ್ಬೋದು. ಪಿ ಯು ಸಿ ಫೇಲ್ ಆಗಿದ್ದೀನಿ ನಾನು, ಹೆಂಗೆ ಕೆ ಎಸ್ ಪಾಸ್ ಮಾಡೋಕ್ಕಾಗುತ್ತೆ ಅಂತಕ್ಕಂಥ ಎಲ್ಲೂ ಅಳುಕು ಕಾಡ ಕಾಡಿಲ್ಲ ತಿಮ್ಮಣ್ಣ ಅವ್ರಿಗೆ. ಅಂದರೆ ಅವ್ರ ವ್ಯಕ್ತಿತ್ವ ಹೆಂಗಿರ್ಬೋದು ಅಂತಕ್ಕಂಥದ್ದು. ಯಾಕಂದರೆ ಸಿನಿಮಾ ಮಾಲಿದ ಮೇಲಿನ ಬಿಂಬಗಳೇ ಇವತ್ತು ರಾಜ್ಕುಮಾರ್ ಅವರು ಸಾಕಷ್ಟು ಸಿನಿಮಾಗಳು ಮತ್ತು ಸಾಕಷ್ಟು ಗೀತೆಗಳು ಕೂಡ ಅವರಿಗೆ ಪ್ರೇರಣೆ ಆಗಿರ್ತಕ್ಕಂಥದ್ದು. ಯಾಕಂದರೆ ಅವ್ರು ಪ್ರತಿ ವಾರ ಅವ್ರ ತಂದೆನೇ ದುಡ್ಡು ಕೊಟ್ಟು ಆ ಸಿನಿಮಾಕ್ಕೆ ಕಳಿಸ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಅವ್ರ ಜೀವನ ಇತಿಹಾಸ ತಗೊಂಡಾಗ ಅವ್ರ ತಂದೆ ನೇಕಾರ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥ ತಿಮ್ಮಣ್ಣ, ಅವ್ರ ತಂದೆ ಗುಡಾರ ಗುಡಾರ ನೇಯ್ತಾ ಇದ್ದರು. ಆ ಗುಡಾರನ ನೇಯ್ದು ಪ್ರತಿ ವಾರ ಕೊಟ್ಟೂರು ಕೂಡ್ಲಿಗೆ ಈ ರೀತಿ ಸಂತೆಯಲ್ಲಿ ಮಾರಾಟ ಮಾಡ್ಕೊಂಬರ್ತಿದ್ರು. ಮಾರಾಟ ಮಾಡ್ಕೊಂಡು ಬರ್ಬೇಕಾರೆ ಸ್ವತಃ ತಿಮ್ಮಣ್ಣ ಅವ್ರ ತಂದೆನೇ ಆ ಆ ಮಗಗ ದಿಕ್ಸೂಚಿ ಸ್ಪರ್ಧಾ ಚೇ ತಂದು ಕೊಡ್ತಾಯಿದ್ರು, ಓದು ನೀನು ಅಂತ, ಮಗನೇ ನೀನು ಇದನ್ನೆಲ್ಲ ಓದು ಅಂತ. ಆ ತಿಮ್ಮಣ್ಣ ಕೂಡ ತಂದೆಯ ಒಂದು ಆಸೆಯನ್ನು ಈಡೇರಿಸ್ಬೇಕಂತಕ್ಕಂಥ ದೃಷ್ಟಿಯಿಂದ ಆ ಪಿ ಯು ಸಿ ಮಾಡಬೇಕಾದ್ರೆ ತಂದೆ ಮಾತು ಹೇಳ್ತಾರೆ, ನೀನು ಮಾಡೋದಾದರೆ ಸೈನ್ಸೇ ಮಾಡು, ಇಲ್ಲದ್ರೆ ಪಿ ಯು ಸಿ ಮಾಡೋಕ್ಕೆ ಹೋಗಬೇಡ ಅಂತಕ್ಕಂಥದ್ದು. ಸೈನ್ಸ್ ಇಷ್ಟ ಇಲ್ದಿದ್ರು ಕೂಡ ತಂದೆಯ ಆಸೆಗೋಸ್ಕರ ತಿಮ್ಮಣ್ಣ ಪಿ ಯು ಸಿಯಲ್ಲಿ ಸೈನ್ಸ್ ಮಾಡ್ತಾನೆ. ಆ ಪಿ ಯು ಸಿಯಲ್ಲಿ ಸೈನ್ಸ್ ಮಾಡಿ ಮತ್ತೆ ಪಾಸ್ ಮಾಡ್ಕೊತಾನೆ, ಡಿಗ್ರಿ ಮಾಡ್ತಾರೆ, ಆಮೇಲೆ ಕೆ ಎಸ್ ಮಾಡ್ತಾರೆ. ಇಂಥ ತಿಮ್ಮಣ್ಣನ ಯಶೋಗಾಥೆ ನಿಜಕ್ಕೂ ಆ ಕೆ ಎಸ್ ಹೆಂಗಿರುತ್ತೆ ಅಂದ್ರೆ ಅವ್ರ ಬಾಯಲ್ಲಿ ಕೇಳೋದಂದರೆ ಆ ಒಂದು ಪಂಚವಾರ್ಷಿಕ ಯೋಜನೆ ಇದ್ದಂಗೆ ಕೆ ಎಸ್ ಅಂದರೆ. ಆ ರೀತಿಯಾಗಿ ಭಾಳ ಶಿಸ್ತುಬದ್ಧವಾಗಿ ತಿಮ್ಮಣ್ಣ ಅವರು ಭಾಳ ನಿರಂತರ ಶ್ರಮ, ಎಷ್ಟು ಸರಿ ಸೋತ್ರೂ ಆ ಹಠ ಬಿಡದೆ, ಛಲ ಬಿಡದೆ, ಆ ಛಲದಂಕ ಮಲ್ಲ ಅಂತ ಏನಂತಾರಲ್ಲ ಆ ರೀತಿಯಾಗಿ ಅವರು ಕೆ ಎಸ್ ಪಾಸ್ ಮಾಡಿರ್ತಕ್ಕಂಥದ್ದು. ನಮ್ಮ ಪೋಷಕರು ನೋಡ್ತೀವಿ ನಾವು, ಸಿನಿಮಾಕ್ಕೆ ಹೋದ್ರೆ ಮಕ್ಕಳು ಕೆಡ್ತಾರೆ, ಸಿನಿಮಾಕ್ಕೆ ಹೋದ್ರೆ ಮಕ್ಕಳು ಹಾಳಾಗ್ತಾರೆ ಅಂತ. ಆ ಸದಾಭಿರುಚಿಯ ಚಿತ್ರಗಳು ಜೀವನದಲ್ಲಿ ಛಲ ಮೂಡಿಸ್ತಕ್ಕಂಥ ಚಲನಚಿತ್ರಗಳು ಸಾಕಷ್ಟಿವೆ. ಅಂಥವನ್ನ ಹಂಸ ಪಕ್ಷಿ ಹೇಗೆ ಹಾಲನ್ನಷ್ಟೇ ಹೀರ್ಕೆಂತತೆ ನೀರನ್ನು ಬಿಟ್ಟು. ಆ ರೀತಿಯಾಗಿ ತಿಮ್ಮಣ್ಣ ಅವರು ಕೂಡ ಆ ಚಿಕ್ಕ ವಯಸ್ಸಲ್ಲೇ ಕೂಡ ಅವ್ರಿಗೆ ಸಾಧನೆ ಮಾಡಬೇಕಂತ ಹಠ ಛಲ, ಅದ್ರ ಜೊತೆಗೆ ಸಿನಿಮಾದ ನಾಯಕ ಪರದೆ ಮೇಲೆ ಯಾವ ರೀತಿ ಆತ ನಿರಂತರವಾಗಿ ಏನು ಸವಾಲುಗಳನ್ನು ಮೆಟ್ಟಿ ಮೇಲೆ ಬರ್ತಾನೋ ಅದೇ ರೀತಿ ಕೂಡ ತಿಮ್ಮಣ್ಣ ಅವರು ಆ ಸವಾಲುಗಳನ್ನು ಜಿನ ಜಿ ನಿಜ ಜೀವನದಲ್ಲಿ ಇರ್ತಕ್ಕಂಥ ಸವಾಲುಗಳನ್ನು ಮೆಟ್ಟಿ ಮೇಲೆ ಬಂದಿರತಕ್ಕಂಥ ವ್ಯಕ್ತಿ. ಯಾಕೆ ಹೇಳ್ತಾ ಇದ್ದೀನಿ ತಿಮ್ಮಣ್ಣ ಅವ್ರ ಬಗ್ಗೆ ಇಷ್ಟೊಂದಂದರೆ, ಈ ತಿಮ್ಮಣ್ಣ ಅವರ ಈ ಕೃತಿ ಯಾಕಂದರೆ ಇಲ್ಲಿ ನೋಡ್ಬೋದು, ಅವ್ರ ತಾಯಿ ಶರಣಮ್ಮ ಮತ್ತು ಹುಲ್ಮನಿ ಗೋವಿಂದಪ್ಪ. ಈ ತಂದೆ ತಾಯಿಗಳು ಒಬ್ಬ ಮಗನನ್ನು ಸುಸಂಸ್ಕೃತ ರೀತಿಯಲ್ಲಿ ಬೆಳೆಸಿದರೆ ಮಕ್ಕಳು ಯಾವ ರೀತಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ತಿಮ್ಮಣ್ಣವರೇ ನಮಗೆ ಪ್ರತ್ಯಕ್ಷ ಸಾಕ್ಷಿಯಾಗಿದ್ದಾರೆ. ಈ ಕೃತಿಗೆ ನಿಜಕ್ಕೂ ಕುಂಬಾರ ವೀರಭದ್ರಪ್ಪ ಬಹಳ ನಮ್ಮ ನಾಡಿನ ಹೆಮ್ಮೆಯ ಸಾಹಿತಿ. ಅವರು ಮುನ್ನುಡಿ ಬರೆದಿದ್ದಾರೆ, ಬೆನ್ನುಡಿ ಕೂಡ ಅವರೇ ಬರೆದಿದ್ದಾರೆ. ತಿಮ್ಮಣ್ಣ ಅವ್ರ ಬಗ್ಗೆ ಭಾಳ ಅದ್ಭುತವಾದ ಮಾತುಗಳನ್ನು ಹೇಳಿದ್ದಾರೆ. ನಮ್ಮ ಭಾಗದಲ್ಲಿ ತಿಮ್ಮಣ್ಣ ಅವರು ಮಾದರಿಯಾಗಿದ್ದಾರೆ ಅಂತಕ್ಕಂಥ ಕುಮ್ಮಿಯವರ ಮಾತನ್ನು, ಕುಮ್ಮಿಯವರ ಮುನ್ನುಡಿ ಮತ್ತು ಬೆನ್ನುಡಿಯನ್ನು ಓದಿದರೆ ನಿಜಕ್ಕೂ ತಿಮ್ಮಣ್ಣ ಅವರು ಏನು ಸಾಧನೆ ಮಾಡಿದ್ದಾರೆ, ತಿಮ್ಮಣ್ಣ ಅವರು ಏನು ಅಂತ ಗೊತ್ತಾಗುತ್ತೆ. ಈ ಕೃತಿಯಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿಯ ಶೀರ್ಷಿಕೆಗಳನ್ನು ನೀವು ನೋಡಿಬಿಟ್ರೆ ಈ ಕೃತಿ ಬಹಳ ಬೇಗ ಎಲ್ಲರಿಗೂ ಓದ್ಕೊಂಡು ಹೋಗುತ್ತೆ. ಎಲ್ಲ ಶಾಲಾ ಮಕ್ಕಳು ಓದ್ಬೋದು. ಯಾಕಂದರೆ ಈ ಭಾಳ ಚಿಕ್ಕದಾಗಿ ನೂರ ಇಪ್ಪತ್ತು ಪೇಜ್ ಒಳಗಿದೆ. ಆದರೆ ಶೀರ್ಷಿಕೆಗಳು ನೋಡಿಬಿಟ್ರೆ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ತಿಮ್ಮಣ್ಣ ಅವರು ನಡೆದು ಬಂದ ದಾರಿಯನ್ನು ಒಂದೊಂದೇ ಮೆಟ್ಲು ರೀತಿಯಲ್ಲಿ ಈ ಕೃತಿಯಲ್ಲಿ ವಿವರಣೆ ವಿವರಣೆ ಮಾಡ್ಕೊಂತ ಹೋಗಿದ್ದೀನಿ. ಅದನ್ನು ಆ ಶೀರ್ಷಿಕೆ ನೋಡಿಬಿಟ್ರೆ ತಿಮ್ಮಣ್ಣ ಅವರು ಯಾವ ರೀತಿ ಸಾಧನೆ ಮಾಡ್ಯಾರ ಅಂತಂದು ಗೊತ್ತಾಗ್ಬಿಡುತ್ತೆ. ನೋಡಿರಿ, ತಾಯಿಗೆ ಶರಣು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದಾದ ನಂತರ ಆ ಸ್ನೇಹಿತರ ಜೊತೆ ಯಾವ ರೀತಿ ಸಂಬಂಧ ಇಟ್ಕೋಬೇಕು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಆಮೇಲೆ ಶಿಕ್ಷಕ ವೃತ್ತಿ ಕೆ ಎಸ್ಗೆ ಹೆಂಗೆ ವರ ಆಗುತ್ತೆ ಅಂತಕ್ಕಂಥದ್ದು. ಈ ರೀತಿಯಾಗಿ ತಿಮ್ಮಣ್ಣ ಅವರು ಶೀರ್ಷಿಕೆ ಓದುವುದೆಂದರೆ ಬರೇ ಓದುವುದಲ್ಲ, ಅದು ಬರೆಯುವುದು ಅಂತಕ್ಕಂಥ ಮಾತನ್ನು ಹೇಳಿದ ಹೇಳ್ತಾ ಇದ್ದಾರೆ. ಯಾಕೆ ಬರೀ ಈ ಶೀರ್ಷಿಕೆನ ಓದ್ಕೊಂಡು ಹೋಗುತ್ತೆ. ತಿಮ್ಮಣ್ಣ ಡಿಗ್ರಿ ಮುಗಿಸಿದಾಗ ಇಪ್ಪತ್ತೇಳು ವರ್ಷ ಅಂತಕ್ಕಂಥದ್ದು. ಅಂದರೆ ಓದಲಿಕ್ಕೆ ಯಾವುದೇ ವಯಸ್ಸಿನ ಅಡ್ಡಿ ಇಲ್ಲ ಅಂತ. ಕೆ ಎಸ್ ಪರೀಕ್ಷೆ ಎನ್ನುವುದು ಪಂಚವಾರ್ಷಿಕ ಯೋಜನೆ ಇದ್ದಂತೆ ಅಂತಕ್ಕಂಥದ್ದು. ಈ ರೀತಿಯಾಗಿ ತಿಮ್ಮಣ್ಣ ಅವರು ಬಹಳ ಅವರ ನೆನಪುಗಳನ್ನು, ಅವರ ಬಾಲ್ಯ ಜೀವನವನ್ನು ಈ ಪುಸ್ತಕದಲ್ಲಿ ನೆನಪು ಮಾಡ್ಕೊಂಡಿದ್ದಾರೆ. ಅವ್ರ ತಂದೆ ಮಾಡೋದಾದ್ರೆ ಮಾಡು, ಸೈನ್ಸ್ ಮಾಡು, ಇಲ್ಲದ್ರೆ ಮಗ್ಗನೇ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥದ್ದು. ಅವನ್ನೆಲ್ಲ ಚಾಲೆಂಜಾಗಿ ಆ ತಿಮ್ಮಣ್ಣ ಅವ್ರು ತಗೊಂಡಿರ್ತಕ್ಕಂಥದ್ದು. ಅವ್ರಿಗೂ ಬಟ್ಟೆ ಇರಲಿ, ಕೈಯಲ್ಲಿ ಮಾತ್ರ ಒಂದು ಪುಸ್ತಕ ಇರಲಿ ಅಂತಕ್ಕಂಥ ತಿಮ್ಮಣ್ಣ ಅವರ ನುಡಿ ಭಾಳ. ಯಾಕೆ ಒಬ್ಬ ಸಾಧಕಗೆ ಇವೆಲ್ಲ ಇವು ನಾ ಸೋಲ್ತಿರಲಿಲ್ಲ, ಸೋಲುತ್ತಿದ್ದರೆ ಗೆಲ್ಲುತ್ತಿರಲಿಲ್ಲ ಅಂತಕ್ಕಂಥ ಮಾತು ಈ ಕೃತಿಯ ಶೀರ್ಷಿಕೆ. ಅಂದರೆ ಅವರು ಅಭಿಪ್ರಾಯವನ್ನು ಅವ್ರು ಹೇಳ್ಕೊಂಡಿರ್ತಕ್ಕಂಥದ್ದು. ಜಗಳೂರಿನಲ್ಲಿ ತಹಶೀಲ್ದಾರ್ ಕೂಡ ಉತ್ತಮವಾಗಿ ಸೇವೆ ಮಾಡಿರ್ತಕ್ಕಂಥದ್ದು. ಭಾಳ ಸರಳ ವ್ಯಕ್ತಿತ್ವ ಮತ್ತು ಅವರ ವೃತ್ತಿಯನ್ನು, ಅವರ ಮನೆಯ ಅವ್ರ ತಂದೆಯ ವೃತ್ತಿಯನ್ನು, ನೇಕಾರಿಕೆ ವೃತ್ತಿಯನ್ನು ಕೂಡ ಅವ್ರು ಮಾಡಿರ್ತಕ್ಕಂಥ ಒಂದು ನೆನಪು ಕೂಡ ಈ ಕೃತಿಯಲ್ಲಿ ದಾಖಲು ಮಾಡಿರ್ತಕ್ಕಂಥದ್ದು. ಇದೇ ರೀತಿಯಾಗಿ ಹೆಂಡತಿ ಬೆಳಕಾದಳು ಅಂತಕ್ಕಂಥದ್ದು. ಅಂದರೆ ಕೇಸ್ ಬರಿಬೇಕಂದ್ರೆ ಒಂದು ಕೇಸ್ ಪಾಸ್ ಮಾಡಬೇಕು, ಅದಕ್ಕೆ ತಯಾರಾಗಬೇಕಂದ್ರೆ ಭಾಳ ಲಕ್ಷಗಟ್ಟಲೆ ದುಡ್ಡು ಬೇಕು, ಆ ಪುಸ್ತಕಗಳು, ಆ ಓದ್ಲಿಕ್ಕೆ ಸಮಯ, ರೂಮು ಎಲ್ಲ ಬೇಕು. ಮತ್ತು ಅದಕ್ಕೆ ತನ್ನ ಪತ್ನಿ ಸದಾ ಜೊತೆಗಿದ್ದು ತಿಮ್ಮಣ್ಣ ಅವರಿಗೆ ಸಹಕಾರ ಮಾಡಿರ್ತಕ್ಕಂಥದ್ದನ್ನ ತಿಮ್ಮಣ್ಣ ಯಾವತ್ತೂ ಮರಿತಾ ಇಲ್ಲ, ತಂದೆ ತಾಯಿಯ ಪತ್ನಿಯ ಸಹಕಾರ. ಅದೇ ರೀತಿಯಾಗಿ ಬಾಲ್ಯದ ಶಿಕ್ಷಣ ಆತಗೆ ಯಾವ ರೀತಿ ಬುನಾದಿ ಆಯಿತು ಅಂತಕ್ಕಂಥದ್ದು ಕೂಡ ತಿಮ್ಮಣ್ಣ ಅವರು ಈ ಕೃತಿಯಲ್ಲಿ ಹಂಚ್ಕೊಂಡಿದ್ದಾರೆ. ಆಮೇಲೆ ತಿಮ್ಮಣ್ಣ ಅವ್ರದ್ದು ಇನ್ನೊಂದು ಕನಸು ಕೇಳಬೇಕಂದ್ರೆ, ಆತ ತಿಮ್ಮಣ್ಣ ಅವರು ಎಂಟನೇ ತರಗತಿ ಇದ್ದಾಗಲೇ ಕೆ ಎಸ್ ಬಗ್ಗೆ ನೋಟ್ಸ್ ಮಾಡಿದ್ರಂತೆ. ಅದನ್ನು ಆ ನೋಟ್ಸ್ ಮಾಡಿರೋದನ್ನ ಇನ್ನೂ ಹಂಗೆ ಇಟ್ಕೊಂಡಿದ್ದಾರೆ, ಅದನ್ನು ಕೂಡ ಈ ಕೃತಿಯಲ್ಲಿ ದಾಖಲು ಮಾಡಿರ್ತಕ್ಕಂಥದ್ದು. ಈ ರೀತಿಯಾಗಿ ತಿಮ್ಮಣ್ಣವರು ಹಂತ ಹಂತವಾಗಿ ಕಾಕಡೆ ಕ್ಯಾರಿಯರ್ ಅಕಾಡೆಮಿ ಅವ್ರ ಬದುಕನ್ನು ಬದಲಿಸಿರ್ತಕ್ಕಂಥದ್ದು, ಯಾವ ರೀತಿ ಅವರು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗಿದ್ರು ಅನ್ನೋದು ಕೂಡ ಹಂಚ್ಕೊಂಡಿದ್ದಾರೆ. ತೆರೆಯ ಮೇಲಿನ ಬಿಂಬಗಳು ಸ್ಫೂರ್ತಿ ಆದವು ಅಂತ ನಾನು ಮೊದಲೇ ಹೇಳಿದ್ದೆ. ಇದು ರಾಜ್ಕುಮಾರ್ ಅವರು ನಮ್ಮ ಇಡೀ ಕರ್ನಾಟಕ ನಾಡಿಗೆ ಈ ಚಲನಚಿತ್ರ ಗೊತ್ತಿರ್ತಕ್ಕಂಥದ್ದು. ಇದು ಈ ಚಲನಚಿತ್ರದ ಒಂದು ಎಷ್ಟು ಹತ್ತು ಬಾರಿ ಅವರು ನೋಡಿರ್ಬೇಕೇನೋ ಈ ಚಲನಚಿತ್ರ ರಾಜ್ಕುಮಾರ್ ಅವ್ರದ್ದು, ಇದು ಅವರಿಗೆ ಸ್ಫೂರ್ತಿಯಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಉಜ್ಜಯಿನಿ ಜಗದ್ಗುರು ಮತ್ತು ಉಜ್ಜಯಿನಿ ಪೀಠದ ಬಗ್ಗೆ ಕೂಡ ತಿಮ್ಮಣ್ಣವ್ರಿಗೆ ಭಾಳ ಅಭಿಮಾನ. ಚಿಕ್ಕ ವಯಸ್ಸಿಂದಲೂ ಕೂಡ ಆ ಪೀಠದ ಬಗ್ಗೆ, ಆ ಜಗದ್ಗುರುಗಳ ಬಗ್ಗೆ ಏನೇ ಒಂದು ಕೆಲಸ ಮಾಡಿದರೂ ಅಲ್ಲಿ ಆಶೀರ್ವಾದ ತಗೊಂಡು ಹೋಗಿರ್ತಕ್ಕಂಥದ್ದು ಕೂಡ ಅವರು ಹಂಚ್ಕೊಂಡಿರ್ತಕ್ಕಂಥದ್ದು. ಅದಲ್ಲದೆ ಸದ್ಧರ್ಮ ಪೀಠದಲ್ಲೇ ಅವರು ಮದುವೆ ಆಗಿರ್ತಕ್ಕಂಥದ್ದು. ಮತ್ತು ಆ ಸಂಬ ಆ ಮೊದಲ ಸಂಬಳ ಬಂದಿರತಕ್ಕಂಥದ್ದನ್ನು ತನ್ನ ಅಪ್ಪಗೆ ಕೊಡ್ಬೇಕಂತಕ್ಕಂಥ ಎಲ್ಲರಲ್ಲೂ ಮಕ್ಕಳಲ್ಲೂ ಇರ್ತಕ್ಕಂಥದ್ದು ತಿಮ್ಮಣ್ಣವ್ರಿಗೆ ಕೂಡ ಇತ್ತು ಅಂತಕ್ಕಂಥದ್ದು. ತಿಮ್ಮಣ್ಣ ತಹಸೀಲ್ದಾರ್ ಆದಾಗ ದಾವಣಗೆರೆಗೆ ಹೋದಾಗ, ಎ ಸಿ ಆಫೀಸಿಗೆ ಹೋದಾಗ, ಒಳಗೆ ಹೋದಾಗ ತಹಸೀಲ್ದಾರಾಗಿ ಹೋಗಿರ್ತಾರೆ. ಅಲ್ಲೇ ಆರ್ಡ್ರ್ ಬರುತ್ತೆ ತಹಸೀಲ್ದಾರ್ ಆಫೀಸ್ಗೆ ಹೋದಾಟಿಗೆ, ಎ ಸಿ ಆಫೀಸ್ಗೆ ಹೋದಾಟಿಗೆ ಒಳಗೆ ಆರ್ಡ್ರ್ ಬರುತ್ತೆ. ಆ ತಹಸೀಲ್ದಾರ್ ಆಫೀಸಿಂದ ಎ ಸಿ ಆಫೀಸಿಂದ ಹಿಂಗೆ ಹೊರಗೆ ಬರ್ಬೇಕಾದ್ರೆ ಅವ್ರು ಎ ಸಿ ಆಗಿ ಹೊರಗೆ ಬರ್ತಾರೆ. ಅಂದರೆ ಆ ಫೋನಲ್ಲಿ ಮೆಸೇಜ್ ಬರುತ್ತೆ, ನೀನು ಎ ಸಿ ಆಗಿ ಪಾಸ್ ಆಗಿದೆಯಾ ಅಂತ. ಹಾಗಾಗಿ ಅವರು ಕೂಡ ಆ ಸಂದರ್ಭವನ್ನು ಭಾಳ ಅದ್ಭುತವಾಗಿ ನೆನಪು ಮಾಡ್ಕೊಳ್ತಾ ಇದ್ದಾರೆ. ನೂರು ರೂಪಾಯಿ ಇಲ್ದಿದ್ದಾಗೂ ನಮ್ಮ ಜೇಬ್ನ ಜೇಬ್ನಲ್ಲಿ ಭಾಳ ಕಾನ್ಫಿಡೆಂಟ್ ಆಗಿರಬೇಕು ಅಂತಕ್ಕಂಥ ಮಾತು ಆ ತಿಮ್ಮಣ್ಣ ಅವ್ರದ್ದು. ಅವರು ಈ ಕೃತಿಯಲ್ಲಿ ಹಂಚ್ಕೊಂಡಿದ್ದಾರೆ. ಅಂದರೆ ನಾವು ಇವತ್ತೇನೋ ದುಡ್ಡಿಲ್ಲ ಅಂದ್ರೆ, ಏನಾರು ನಮಗೆ ಸೌಲಭ್ಯ ಇಲ್ಲ ಅಂದ್ರೆ ನಾವು ಅಲ್ಲಿ ಕುಂಠಿತ ಆಗಿಬಿಡ್ತೀವಿ. ಆದರೆ ನೂರು ರೂಪಾಯಿ ನಮ್ಮ ಜೇಬಲ್ಲಿ ಇಲ್ದಿದ್ರೂ ಕೂಡ ನಾವು ಭಾಳ ಕಾನ್ಫಿಡೆಂಟಾಗಿ ನಾವು ಬದುಕಬೇಕು, ಜೀವನ ಮಾಡಬೇಕಂತಕ್ಕಂಥ ನುಡಿಯನ್ನು ಕೂಡ ಅವರು ಹೇಳಿದ್ದಾರೆ. ಆ ತಿಮ್ಮಣ್ಣ ಅವರು ನಿಜಕ್ಕೂ ನಾವು ಯಾವುದೇ ತಿಮ್ಮಣ್ಣ ಬೆಂಗಳೂರಿಗೆ ಹೋಗಲಿ, ಬಳ್ಳಾರಿಗೆ ಹೋಗಲಿ, ದಾವಣಗೆರೆಗೆ ಹೋಗಲಿ, ಹೊಸಪೇಟೆ ಹೋಗಲಿ, ಮೊದಲು ಅವ್ರು ಭೇಟಿ ಕೊಡ್ತಿದ್ದು ಗ್ರಂಥಾಲಯಕ್ಕೆ. ಬೆಂಗಳೂರಿಗೆ ಹೋದರೆ ಸ್ವಪ್ನ ಬುಕ್ ಹೌಸಿಗೆ ಹೋಗ್ತಾರೆ, ದಾವಣಗೆರೆಗೆ ಹೋದರೆ ಜಿಲ್ಲಾ ಗ್ರಂಥಾಲಯಕ್ಕೆ ಹೋಗ್ತಾರೆ. ಅವರು ಕಡಿಮೆ ಅಂದರೆ ಒಂದು ಹದಿನೈದು ಇಪ್ಪತ್ತು ಜಿಲ್ಲೆಗಳಲ್ಲಿ ಕೂಡ ಅವ್ರು ಎಲ್ಲಿ ಹೋದರೂ ಅಲ್ಲಿ ಗ್ರಂಥಾಲಯದ ಒಂದು ಸದಸ್ಯತ್ವ ಅವ್ರು ಪಡ್ಕೊಂಡಿದ್ದಾರೆ. ಯಾಕಂದರೆ ಅವ್ರಿಗೆ ಗೊತ್ತು, ನಾನೇನಾದ್ರು ಸಾಧನೆ ಮಾಡಬೇಕಂದ್ರೆ ನಾವು ಪತ್ರಿಕೆ ಓದಬೇಕು, ಪುಸ್ತಕ ಓದಬೇಕಂತ ಒಂದು ಅವರ ಒಂದು ಕನಸು ಮತ್ತು ಸಾಕಾರ ಆಗ್ತಕ್ಕಂಥದ್ದು ಈ ಪತ್ರಿಕೆಗಳ ಮೂಲಕ ಅಂತ ಅವರೆಲ್ಲ ಅಂದ್ಕೊಂಡಿದ್ರು. ಹಾಗಾಗಿ ಅವ್ರು ಎಲ್ಲೇ ಹೋದರು ಅವರಿಗೆ ನಿಜವಾದ ಗೆಳೆಯರಂದರೆ ಪುಸ್ತಕ, ಪ್ರವಾಸ, ನಾಟಕ ಮತ್ತು ಸಿನಿಮಾ, ಇವು ತಿಮ್ಮಣ್ಣವರ ಭಾಳ ಬೇಕಾಗಿರ್ತಕ್ಕಂಥ, ಭಾಳ ಅವರು ಅದ್ರ ಬಗ್ಗೆ ಆಸಕ್ತಿ ಇರ್ತಕ್ಕಂಥದ್ದು. ಹಂಗಾಗಿ ಅವ್ರು ಸಾಕಷ್ಟು ಪ್ರವಾಸನೂ ಮಾಡ್ತಾಯಿದ್ದಾರೆ, ಸಾಕಷ್ಟು ನಾಟಕಗಳನ್ನ ನೋಡ್ತಾ ಇದ್ದಾರೆ, ಸಾಕಷ್ಟು ಸಿನಿಮಾಗಳನ್ನು ನೋಡಿದ್ದಾರೆ. ಆಮೇಲೆ ಸಾಕಷ್ಟು ಪುಸ್ತಕಗಳು ಮತ್ತು ದಿನಪತ್ರಿಕೆಗಳು, ವೃತ್ತಪತ್ರಿಕೆಗಳು ಓದ್ತಕ್ಕಂಥದ್ದು ಅವರ ಹವ್ಯಾಸ. ಈ ರೀತಿಯಾಗಿ ತಿಮ್ಮಣ್ಣ ಅವರು ಹಂತ ಹಂತವಾಗಿ ಯಾವ ರೀತಿ ಕೆ ಎಸ್ ಐದು ಸರಿ ಪಾಸ್ ಆದರು ಪಿ ಯು ಸಿ ಫೇಲ್ ಆಗಿರ್ತಕ್ಕಂಥ ಯುವಕ ಅಂತಕ್ಕಂಥದ್ದನ್ನ ಅವ್ರ ಅನುಭವದ ಮೂಲಕನೇ ಅವ್ರು ಹೇಳಿದ್ದಾರೆ. ಛಲ ಹೊಂದಿದ್ರೆ ಯಾವುದೂ ಅಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅಂತ ಇಂದಿನ ಯುವಕರಿಗೆ ಇಷ್ಟೆಲ್ಲ ಸೌಲಭ್ಯಗಳಿವೆ. ತಿಮ್ಮಣ್ಣಂತೆ ಆ ಛಲ ಒಂದು ಹೊಂದಿದ್ರೆ ಆ ಸಿನಿಮಾ ಕೂಡ ಅವರಿಗೆ ಸಾಧನೆ ಮಾಡಲಿಕ್ಕೆ ಪ್ರೇರಣೆ ಆಯ್ತಂದರೆ ನಿಜಕ್ಕೂ ಅವರು ಭಾಳ ಅದ್ಭುತ ವ್ಯಕ್ತಿ. ಆ ತಾಯಿಯ ನುಡಿಯ ಸಿನಿಮಾದಲ್ಲಿ ನೀ ಏನೇ ಮಾಡಲು ನೀ ಏನೇ ಮಾಡು ಎದುರುವೇನೇನು ಅಂತ ಏನು ಒಂದು ಸಾಹಿತ್ಯ, ಒಂದು ಸಂಗೀತ, ಒಂದು ಹಾಡುಗಾರಿಕೆ ಇದೆ, ಅದು ಭಾಳ ಇಷ್ಟವಾದ ಗೀತೆ ಅವರಿಗೆ. ಯಾಕಂದರೆ ದೇವರು ಎಷ್ಟೇ ಕಷ್ಟ ಕೊಟ್ಟರು ನಾನು ನಾನು ಮಂಡಾಗಿ ಮತ್ತೆ ನಿನ್ನ ಪರವಾಗಿ ನಾನು ಅದಕ್ಕೆ ಸೆಟೆದೆದ್ದು ನಿಂತು ನಾನು ಸಾಧನೆ ಮಾಡಿ ತೋರಿಸ್ತೀನಿ ಅಂತಕ್ಕಂಥ ಆ ದೇವರಿಗೇ ಒಂದು ಸವಾಲಾಗ್ತಕ್ಕಂಥ ರೀತಿಯಲ್ಲಿ ಆ ಗೀತೆ ಇದೆ. ಅದಕ್ಕೋಸ್ಕರ ಆ ವ್ಯಕ್ತಿ ಕೂಡ ಅಷ್ಟೊಂದು ಕಾನ್ಫಿಡೆನ್ಸು ಇದ್ದಾಗ ಎಂಥ ಕಷ್ಟ ಬಂದ್ರೂ ಎದೆಗುಂದದೆ ನಾವು ಅದನ್ನು ಎದುರಿಸ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ಆ ತಿಮ್ಮಣ್ಣವರೇ ನಮಗೆ ಪ್ರತ್ಯಕ್ಷವಾಗಿ ಸಾಕ್ಷಿಯಾಗಿದ್ದಾರೆ. ಅಂಥ ತಿಮ್ಮಣ್ಣವರ ಜೀವನವನ್ನು ಕುರಿತು ಈ ಕೃತಿ ಕೊಟ್ಟೂರಿನ ಹಿಂದೂ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತರಲ್ಲಿ ಬಿಡುಗಡೆ ಆಯಿತು. ಆ ಕೊರೋನಾ ಸಮಯದಲ್ಲಿ ಈ ಕೃತಿ ಬಿಡುಗಡೆ ಆಯಿತು. ಆದರೂ ಅಂಥ ಸಂದರ್ಭದಲ್ಲಿ ಹಿಂದೂ ಕಾಲೇಜಲ್ಲಿ ನೂರಾರು ವಿದ್ಯಾರ್ಥಿಗಳು ಇಂಥ ಕೃತಿಗೆ ಸಾಕ್ಷಿಯಾಗಿದ್ದರು. ಅಲ್ಲಿ ಮೂವರು ತಹಸೀಲ್ದಾರ್ ಕೂಡ ಕೊಟ್ಟೂರು, ಕೂಡ್ಲಿಗಿ ಮತ್ತು ತಿಮ್ಮಣ್ಣವರು ಕೂಡ ಆ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು. ಈ ಒಂದು ಸುಂದರವಾದ ಕೃತಿಗೆ, ಅರ್ಥಪೂರ್ಣ ಕೃತಿಗೆ ನಮ್ಮ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕನ್ನಡ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ ವೆಂಕಟಗಿರಿ ದಳವಾಯಿ ಅವರು ಈ ಕೃತಿ ಕುರಿತು ಬಹಳ ಅದ್ಭುತವಾಗಿ ಮಾತಾಡಿದರು. ಇದು ಕೃತಿ ಅನ್ನೋದಕ್ಕಿಂತ ನಿಜಕ್ಕೂ ಒಂದು ಜೀವನದ ಹಾದಿ, ಜೀವನದ ಒಂದು ಕ್ರಮ, ಸಾಧನೆಯ ಹಾದಿ ಮತ್ತು ಸಾಧನೆಯ ಯಶೋಗಾಥೆ ಅಂತಕ್ಕಂಥದ್ದನ್ನ ನಾವು ಹೇಳಿದರೆ ಅತಿಶಯೋಕ್ತಿ ಆಗಲ್ಲ. ಇಂಥ ಒಂದು ಕೃತಿಯನ್ನು ಎಲ್ಲ ಯುವಕರು ಓದಬೇಕು, ಎಲ್ಲ ಮಕ್ಕಳು ಓದಿದರೆ ನಿಜಕ್ಕೂ ಅವರು ಕೂಡ ಈ ಕೃತಿಯನ್ನು ಓದಿದರೆ ನಿಜಕ್ಕೂ ಜೀವನದಲ್ಲಿ ಎಲ್ಲರಿಗೂ ಇನ್ಸ್ಪೈರ್ ಆಗುತ್ತೆ. ನಾನು ಕೂಡ ಯಾಕೆ ಆಗಬಾರ್ದು, ನಾವು ಕೂಡ ತಿಮ್ಮಣ್ಣಂತೆ ಯಾಕೆ ಆಗಬಾರ್ದು ಅಂತಕ್ಕಂಥ ಒಂದು ಸಾಧನೆಯ ಛಲ ಅವರಲ್ಲಿ ಮೂಡುತ್ತೆ. ಅಂಥ ಒಂದು ಛಲ ಒಂದು ಹತ್ತು ಜನರಲ್ಲಿ ವಿದ್ಯಾರ್ಥಿಗಳಲ್ಲಿ ಮೂಡಿದರೆ ಈ ಕೃತಿ ಬರೆದಕ್ಕೂ ಸಾರ್ಥಕ ಅಂತಕ್ಕಂಥದ್ದು ನನ್ನ ಭಾವನೆ.
ಏನೇ ಮಾಡು ಹೆದರುವೆನೇನು, <laughs> ಬಾಳುವೆನು ನೋಡು, ಬದುಕುವೆನು ನೋಡು.
ಧನ್ಯವಾದಗಳು.